ತಾರೀಕಿದ್ದಿರಬೇಕು. ಫ ಗು ಹಳಕಟ್ಟಿಯವರು ಇಲ್ಲೇ ಹುಟ್ಟಿದ್ದು, ಧಾರವಾಡದಲ್ಲೇ ಅವರು. ಕಾಮನ್ಕಟ್ಟಿ ದಾಟೆ ಅವ್ರ ಮನೆ. ಅವರ ತಮ್ಮನ ಮಗ ಇವತ್ತದಾರ ಇನ್ನೂ ಎಸ್ ಬಿ ಹಳಕಟ್ಟಿ ಶಾಂತಪ್ಪ ಅಂತೇಳಿ. ಅವರು ಮನೆ ರೆನೋವೇಷನ್ ಮಾಡಿದ ಮೇಲೆ ಅವತ್ತು ಕಾರ್ಯಕ್ರಮ ಕರೆದಿದ್ರು. ನಾನು ಕಲಬುರ್ಗಿ ಅವತ್ತು ನಮ್ಮ ಸ್ನೇಹಿತರು ಚ ಶಿವಶಂಕರ ಹಿರೇಮಠದ ಮೂರು ಜನ ಹೋಗಿದ್ವಿ ನಾವು. ಅವತ್ತು ಕಲಬುರ್ಗಿ ಇಷ್ಟು ಆಪ್ತವಾಗಿ ಹೇಳ್ದ, ಅವರೆಲ್ಲ ಸಂಪುಟಗಳನ್ನು ತೆಗೆದಿಟ್ಟಿದ್ರಲ್ಲಿ. ಆಮೇಲೆ ನಮ್ಮನ್ನು ಸನ್ಮಾನ ಮಾಡಕ್ಕೆ ಬಂದರು ಅವರು, ಹಳಕಟ್ಟಿ ಕುಟುಂಬದವರು, ಹಳಕಟ್ಟಿಯವರ ತಮ್ಮನ ಮಗ. ಅವ್ರಿಗೆ ವಯಸ್ಸಾಗಿದೆ, ಎಂಬತ್ತು ಎಂಬತ್ತೈದು ತೊಂಬತ್ತು ವಯಸ್ಸು ಅವರಿಗೆ. ಇವ್ರು ಹೇಳ್ದ, ನಮ್ಮ ಸನ್ಮಾನ ಬೇಡ, ಅವತ್ತೇನ ನನಗೆ ನೆನಪದ ಅದು, ಸನ್ಮಾನ ಬೇಡ ಸರ್, ಯಾಕ್ರಿ ಶಾಲು ಹಣ್ಣೆಲ್ಲ ತಂದು, ಬೇಡ ಬೇಡ ನಮ್ಮ ಸನ್ಮಾನ ಬೇಡ. ತಕ್ಷಣ ಅವನ ಕಣ್ಣಾಗ ನೀರು ಬಂತು. ಇವ ಮಾತ್ರ ಎಂದೆಂದೂ ಎಮೋಷನಲ್ ಆಗ ಅವನ ಸ್ವಭಾವನೇ ಅಲ್ಲ ಅದು. ಅವತ್ತು ಎಮೋಷನಲ್ ಆಗಿಬಿಟ್ಟ. ಅವ್ರು ಕೇಳಿದ್ರು, ಯಾಕ್ರಿ ಸರ್ ತಗೊಳ್ರಿ. ಇಲ್ಲ, ನನಗೆ ಫ ಗು ಹಳಕಟ್ಟಿಯವ್ರ ನೆನಪಾತು. ನಿಮಗೂ ನೆನಪಿರ್ಬೋದು, ಫ ಗು ಹಳಕಟ್ಟಿಯವರಿಗೆ ಪಾವಟೆಯವರಿದ್ದಾಗ ಕರ್ನಾಟಕ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೊಟ್ಟರು. ಅದೇ ದಿನ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ಗೂ ಕೊಟ್ಟಿದ್ರು. ಅವ ಅವನ ನೆನಪಲ್ಲಿ ಹೇಳ್ದ, ಪಾವಟೆಯವರು ಅವತ್ತು ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಊಟ ಇಟ್ಕೋತಾರೆ ಸಾಮಾನ್ಯವಾಗಿ, ಕಾನ್ವೊಕೇಶನ್ ಮುಗಿದ ಮೇಲೆ ಊಟ ಇಟ್ಕೊಂಡಿದ್ರು. ಮಾಸ್ತಿಯವರು ಎಲ್ಲರೂ ಬಂದಿದ್ರು, ಒಡೆಯರ್ ಸಾಹೇಬ್ರಿದ್ರು, ಒಡೆಯರ್ ರಿಜಿಸ್ಟರ್ ಇದ್ದಲ್ಲ, ಅಗ್ದಿ ಪ್ರೀತಿ ಒಡೆಯರ್ ಸಾಹೇಬ್ರ ಅಂತಿದ್ದೆ ಅವಳವರಿಗೆ, ಒಡೆಯರ್ ಸಾಹೇಬ್ರಿದ್ರು. ಊಟಕ್ಕೆ ರೆಡಿ ಆದಮೇಲೆ ಮಾಸ್ತಿಯವರು ಎಲ್ಲ ಕೋಟ್ ಒಂದೊಂದು ಪಕ್ಕಕ್ಕೆ ತೆಗೆದಿಟ್ರು. ಕೋಟ್ ಇವರು ಮಾತ್ರ ಕೋಟ್ ಹಾಕ್ಕೊಂಡೇ, ರುಮಾಲು ಒಳಗೆ ಶರ್ಟು, ಶರ್ಟಿನ ಮೇಲೆ ಕೋಟು ದೋತ್ರ ಹಾಕ್ಕೊಂಡನ ಊಟಕ್ಕೆ ಬರಾಕತ್ತಿದ್ರು. ಸಾಹೇಬ್ರ ಕೋಟ್ ತೆಗೀರಿ ಅಂತೆ ಒಡೆಯರ್ ಅಂದರು. ಅವ್ರು ಅವ್ರಿಗೆ ಸಾಹೇಬ್ರ ಅಂತಿದ್ರು. ಅಂಥ ದೊಡ್ಡ ವ್ಯಕ್ತಿ ಫ ಗು ಹಳಕಟ್ಟಿಯವರು ಅಂದ ಕೂಡಲೇ, ಬ್ಯಾಡ್ರಿ ಇರಲಿ ಕೋಟ್ ಇರಲಿ, ಯಾಕ್ರಿ ಒಳಗೆ ಹಂಗೆ ಹರಿದೈತಿ. ಫ ಗು ಹಳಕಟ್ಟಿ ಅಂತ ಒಬ್ಬ ವಿದ್ವಾಂಸ, ಅವ್ರಿಗೆ ಡಾಕ್ಟ್ರೇಟ್ ಕೊಟ್ಟಾರ ಅವತ್ತು. ಡಾಕ್ಟ್ರೇಟ್ ಕೊಟ್ಟಿದ್ರಕ್ಕಾದ್ರೂ ಒಂದು ಹೊಸ ಅಂಗಿ ಹೊಲಿಸ್ಕೊಂಡ್ಬರ್ಬೋದಾಗಿತ್ತಲ್ಲ. ಹೊಸ ಅಂಗಿ ಹೊಲಿಸ್ಕೊಂಬರಕ್ಕೂ ಆ ವ್ಯಕ್ತಿಗೆ ಶಕ್ತಿ ಇರಲಿಲ್ಲ. ಒಳಗಿನ ಅಂಗಿ ಹರಿದೈತಿ, ಕೋಟ್ ತೆಗೆದ್ರೆ ಅದು ಕಾಣ್ತೈತಲ್ಲ, ಅದು ಕೋಟ್ ಇರ್ಲಿ ಬಿಡ್ರಿ ಸಾಹೇಬ್ರೆ ಅಂದು ಹಂಗ ಊಟಕ್ಕೆ ಕೂತ್ರಂತ ಅವತ್ತು ಫ ಗು ಹಳಕಟ್ಟಿ. ಈ ಪ್ರಸಂಗ ನೆನೆಸ್ಕೊಂಡು ಕಲಬುರ್ಗಿ ಅರ್ಥ ಅವ ಹೇಳಿದ್ದು ಕೇಳಿ, ಆ ಘಟನೆ ನಾನು ನೋಡಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ, ನಮಗೂ ಕಣ್ಣಾಗ ನೀರು ಬಂತ ಅವತ್ತು. ಜುಲೈ ಐದನೇ ತಾರೀಕು ಇಲ್ಲೇ ಫ ಗು ಹಳಕಟ್ಟಿ ಅವ್ರು ಹುಟ್ಟಿದ ಮನೆಯೊಳಗೆ ಅಂತ ಪ್ರಸಂಗ ಇದು. ನನಗದು ಬಹಳ ಅವಿಸ್ಮರಣೀಯವಂತ, ಸಾಧ್ಯನೇ ಇಲ್ಲ ಮರೀಲಿಕ್ಕೆ ಅನ್ನುವಂಥ ಒಂದು ಪ್ರಸಂಗ ಅದು.